ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. October ಮೂರನೇ ತಾರೀಕು ನವರಾತ್ರಿ ಶುರು ಆಗ್ತಾ ಇದೆ. ಹಾಗಾಗಿ ನಾನಿಲ್ಲಿ ನವರಾತ್ರಿಯಲ್ಲಿ ಮಾಡಿಕೊಳ್ಳುವಂಥ ಮೂರು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ನವರಾತ್ರಿ ಒಂಬತ್ತು ದಿನಗಳ ಕಾಲ ಇರುತ್ತೆ. ಹಾಗಾಗಿ ಒಂಬತ್ತು ದಿನಗಳು ನೀವು ಈ ಪರಿಹಾರವನ್ನು ಮಾಡ್ಕೊಬೇಕಾಗತ್ತೆ. ಯಾರಿಗೆ ಯಾವ ಕಷ್ಟ ಇರುತ್ತೆ ನೋಡಿಕೊಂಡು ನೀವು ಈ ಪ ಮೂರು ಪರಿಹಾರದಲ್ಲಿ ಯಾವ ಪರಿಹಾರ ನೀವು ಮಾಡ್ಕೊಬೇಕು ಅಂತ ತಿಳ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಬೇಕಾಗತ್ತೆ. ಒಂದು ವರ್ಷದಲ್ಲಿ ನಮಗೆ ನಾಲ್ಕು ನವರಾತ್ರಿಗಳು ಬರುತ್ತೆ. ಚೈತ್ರ ನವರಾತ್ರಿ, ಶರದ್ ನವರಾತ್ರಿ, ಗುಪ್ತ ನವರಾತ್ರಿ, ಹಾಗೆಯೇ ಶಾರದೀಯ ನವರಾತ್ರಿ, ನಾಲ್ಕು ನವರಾತ್ರಿಗಳು ಬರುತ್ತೆ. ಶಾರದೀಯ ನವರಾತ್ರಿ ಯಾವಾಗಲೂ ನಮಗೆ ಅಶ್ವಿನ್ ಮಾಸದ ಶುಕ್ಲ ಪಕ್ಷದ ಪ್ರತಿಪದದಂದು ಪ್ರಾರಂಭ ಆಗುತ್ತೆ. ಇನ್ನು ದುರ್ಗಾ ಮಾತೆಯ ಭಕ್ತರು ಒಂಬತ್ತು ದಿನಗಳ ಕಾಲ ನಾವು ಉಪವಾಸವನ್ನು ಮಾಡಿ ದುರ್ಗಾ ಸ್ತೋತ್ರ ಆಗ್ಬೋದು, ದುರ್ಗಾ ಚಾಲೀಸ್ ಆಗ್ಬೋದು, ಅಥವಾ ದುರ್ಗಾ ಮಂತ್ರವನ್ನು ಭಕ್ತಿಯಿಂದ ಪಠಿಸೋದ್ರಿಂದ ದುರ್ಗಾದೇವಿಯ ಆಶೀರ್ವಾದ ಸಿಕ್ಕಿ ನಮ್ಮ ಇಷ್ಟಾರ್ಥಗಳು ಕೂಡ ಪೂರೈಸ್ತವೆ ಅಂತಲೇ ಹೇಳ್ಬೋದು. ನವರಾತ್ರಿ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ಶುರು ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಗುರುವಾರದ ದಿನದಿಂದಲೇ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಪ್ರತಿ ದಿನವೂ ನೀವು ಇದನ್ನು ಮಾಡಬೇಕು. ಒಂಬತ್ತು ದಿನಗಳ ಕಾಲ ನೀವು ಮಾಡಬೇಕಾಗತ್ತೆ. ಇದಕ್ಕೆ ಯಾವೆಲ್ಲ ವಸ್ತು ಬೇಕು ಅನ್ನೋದಾದರೆ ನಿಮಗೆ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಮಣ್ಣಿಂದಾಗಲಿ ಅಥವಾ ಗಾಜಿಂದಾಗಲಿ, ಯಾವುದೇ ಕಾರಣಕ್ಕೂ ನೀವು ಸ್ಟೀಲು ಪ್ಲಾಸ್ಟಿಕ್ಕು ಉಪಯೋಗ್ಸೋಕ್ಕೆ ಹೋಗಬೇಡಿ. ಇನ್ನು ಅದ್ರ ಜೊತೆ ಒಂಬತ್ತು ಲವಂಗ ಬೇಕಾಗತ್ತೆ. ಯಾವ ಪರಿಹಾರಕ್ಕೆ ಯಾವ ಕಷ್ಟಕ್ಕೆ ಇದು ನಾನು ಪರಿಹಾರ ಮಾಡ್ಕೊಬೇಕು ಅನ್ನೋದಾದರೆ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ಇದು ಪರಿಹಾರ ಆಗುತ್ತೆ. ಯಾವುದೋ ಕಾರಣಕ್ಕೆ ನಾನು ಸಾಲ ಮಾಡಿದೆ, ಆದರೆ ನನ್ನ ಕೈಲಿ ಸಾಲ ತೀರ್ಸೋಕ್ಕಾಗ್ತಾನೇ ಇಲ್ಲ ಅನ್ನೋರಾಗಲಿ, ಅಥವಾ ಮನೇಲಿ ನಾಲ್ಕೈದು ಜನ ಇದ್ದೀರಿ, ನಾವು ಪ್ರತಿಯೊಬ್ಬರೂ ದುಡಿತಾ ಇದ್ದೀರಿ, ಆದರೂ ನಮಗೆ ನಮ್ಗೆ ಬರೋಂಥ ಹಣ ಸಾಕಾಗ್ತಾ ಇಲ್ಲ, ಒಂದು ರೂಪಾಯಿ ಕೂಡ ಉಳ್ಸೋಕ್ಕಾಗ್ತಾ ಇಲ್ಲ ಮನೇಲಿ ಅನ್ನೋರಾಗಲಿ, ಅಥವಾ ನನಗೆ ಸ್ಯಾಲ್ರಿ ಜಾಸ್ತಿ ಆಗಬೇಕು, ನನಗೆ ಇಂಕ್ರಿಮೆಂಟ್ ಆಗಬೇಕು, ಅಥವಾ ಒಳ್ಳೆ ಗೌರ್ಮೆಂಟ್ ಜಾಬ್ ಸಿಗಬೇಕು, ಈ ರೀತಿಯಾದ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಇದು ಪರಿಹಾರ ಆಗುತ್ತೆ. ಇನ್ನು ಏನು ಮಾಡಬೇಕು ಅನ್ನೋದಾದರೆ, ನವರಾತ್ರಿಯ ಮೊದಲನೇ ದಿನ ಗುರುವಾರ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ, ಅಂದರೆ ನಾವು ದುರ್ಗಾದೇವಿಗೆ ಯಾವಾಗಲೂ ಪೂಜೆ ಮಾಡ್ಕೊಳ್ಳೋದು ಸಾಯಂಕಾಲದ ಟೈಮಲ್ಲಿ, ರಾತ್ರಿ ಟೈಮಲ್ಲಿ ಪೂಜೆ ಮಾಡ್ಕೊತೀರಿ. ಅದಕ್ಕೋಸ್ಕರ ನೀವು ಗೋಧೂಳಿ ಸಮಯದಲ್ಲಿ ಆದರೂ ಪರವಾಗಿಲ್ಲ ಅಥವಾ ರಾತ್ರಿ ಸಮಯದಲ್ಲಾದರೂ ಪರವಾಗಿಲ್ಲ, ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಬೇಕು. ನಾವು ಯಾವುದೇ ಒಂದು ಮಂತ್ರಗಳನ್ನು ಪಠಿಸ್ಬೇಕಂದ್ರೆ ಹಾಗೇನೆ ಬರೀ ನೆಲದಲ್ಲಿ ಕೂತ್ಕೊಂಡು ಪಠಿಸ್ಬಾರ್ದು, ತುಂಬಾ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಬೇಕಾಗತ್ತೆ. ಒಂಬತ್ತು ಲವಂಗವನ್ನು ನೀವು ಕೈಯಲ್ಲಿ ಇಟ್ಕೊಂಡು ಚೆನ್ನಾಗಿರುವಂಥ ಮಗ್ಗಿರುವಂಥ ಲವಂಗನೇ ಆಗಬೇಕು. ಅಂತಹ ಲವಂಗ ಒಂಬತ್ತು ಲವಂಗವನ್ನು ನೀವು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆ ದೇವರು ಹೆಸರು, ಕುಲ ದೇವರನ್ನು ನೆನೆಸ್ಕೊಂಡು, ಹಾಗೆಯೇ ನಿಮ್ಮ ಇಷ್ಟ ದೇವರು ದುರ್ಗಾದೇವಿಯನ್ನು ನೆನೆಸ್ಕೊಂಡು, ನಿಮ್ಮ ತಂದೆಯ ಹೆಸರು, ನಿಮ್ಮ ತಾಯಿ ಹೆಸರನ್ನು ಹೇಳ್ಕೊತ ನಿಮ್ಮ ಹೆಸರನ್ನು ಹೇಳ್ತಾ ಈ ಒಂಬತ್ತು ಲವಂಗವನ್ನು ಕೈಯಲ್ಲಿ ಇಟ್ಕೊಂಡು ಸ್ಮರಣೆ ಮಾಡಬೇಕಾಗತ್ತೆ. ಯಾವುದಕ್ಕೋಸ್ಕರ ಅಂದರೆ ಒಂದೊಂದೇ ಒಂದು ಕೆಲಸಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ಬೇಕಾಗತ್ತೆ. ಅಂದರೆ ಇದು ಸಂಕಲ್ಪ ಅಂದ್ಕೊಂಡು, ಹಾಗಾಗಿ ನೀವು ಇಷ್ಟು ಸಾಲ ಇದೆ, ಸಾಲ ತೀರಲಿ ಅನ್ನೋದಾಗಲಿ, ಅಥವಾ ನನಗೆ ಒಳ್ಳೆ ಇಂಕ್ರಿಮೆಂಟ್ ಆಗಬೇಕು, ಸ್ಯಾಲ್ರಿ ಜಾಸ್ತಿ ಆಗಬೇಕು ಅನ್ನೋದಾಗಲಿ, ಅಥವಾ ದುಡಿದಂಥ ಹಣ ಕೈಯಲ್ಲಿ ನಿಲ್ಲಬೇಕು ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ಸಾಲ ಕೊಡಬೇಕು, ನಾನು ಅತಿ ಶೀಘ್ರವಾಗಿ ಸಾಲ ಕೊಡಬೇಕು, ಯಾವುದಾದ್ರೂ ಒಂದನ್ನು ನೀವು ಮನಸ್ಸಲ್ಲಿ ನೆನ್ಕೊಂಡು ನೆನೆಸ್ಬೇಕಾಗತ್ತೆ, ಅಂದರೆ ಹೇಳ್ಕೊಬೇಕಾಗತ್ತೆ. ನಂತರ ಆ ಲವಂಗವನ್ನು ಕೈಯಲ್ಲಿ ನೀವು ಇಟ್ಕೊಂಡಿರ್ತೀರಲ್ಲ, ಈ ರೀತಿಯಾಗಿ ಒಂಬತ್ತು ಲವಂಗ ಇರುತ್ತೆ ನೋಡಿ. ಈ ರೀತಿಯಾಗಿ ಈ ಲವಂಗವನ್ನು ತಗೊಂಡು ನೀವು ಕೈಯಲ್ಲಿ ಫೋಲ್ಡ್ ಮಾಡಿಕೊಂಡು ನೀವು ನಿಮ್ಮ ಮನೆ ದೇವರು, ಕುಲ ದೇವರು, ಹಾಗೆಯೇ ನಿಮ್ಮ ಇಷ್ಟ ದೇವರು, ನಿಮ್ಮ ತಂದೆ ತಾಯಿ ಹೆಸರು, ನಿಮ್ಮ ಹೆಸರು ಹೇಳ್ಕೊತ ನಿಮ್ಮ ಕಷ್ಟಗಳನ್ನು ಹೇಳ್ಕೊಬೇಕು. ಯಾವುದಾದ್ರೂ ಒಂದು ಕಷ್ಟವನ್ನು ಹೇಳ್ಕೊಬೇಕಾಗತ್ತೆ. ಕಷ್ಟನ ಹೇಳ್ಕೊಂಡು ಆ ಲವಂಗನ ಒಂಬತ್ತು ಲವಂಗನ ತಟ್ಟೆಯಲ್ಲಿ ಹಾಕಿ ನೀವು ದೇವ್ರ ಮನೇಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಇವತ್ತು ಅಂದರೆ ಮೂರನೇ ತಾರೀಕು ಗುರುವಾರ ಮಾಡ್ತೀರಾ, ಇದು ತಟ್ಟೆ ಹಾಗೇ ಇರಲಿ. ಶುಕ್ರವಾರ ಮತ್ತೆ ತೆಗಿಬೇಕು, ಮತ್ತೆ ಒಂಬತ್ತು ಲವಂಗವನ್ನು ಕೈಯಲ್ಲಿ ಇಟ್ಕೊಬೇಕು. ಮತ್ತು ನೀವು ಇಷ್ಟ ದೇವರು, ಹಾಗೆಯೇ ನಿಮ್ಮ ಕುಲ ದೇವರು, ನಿಮ್ಮ ಮನೆ ದೇವರು ಹೆಸರನ್ನು ಹೇಳ್ತಾ, ಮತ್ತು ದುರ್ಗಾದೇವಿಯನ್ನು ನೆನೆಸ್ಕೊಂಡು, ಮತ್ತು ನಿಮ್ಮ ತಂದೆ ತಾಯಿಯ ಹೆಸರನ್ನು ಹೇಳ್ತಾ, ನಿಮ್ಮ ಹೆಸರನ್ನು ಹೇಳ್ತಾ, ಮತ್ತು ನೀವು ಏನು ನಿನ್ನೆ ಸಂಕಲ್ಪ ಮಾಡ್ಕೊಂಡಿದ್ರಲ್ಲ ಅದೇ ಸಂಕಲ್ಪವನ್ನು ಇವತ್ತು ಮಾಡಿಕೊಂಡು ನೀವು ಮತ್ತೆ ಆ ಲವಂಗವನ್ನು ತಟ್ಟೆಯಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಒಂಬತ್ತು ದಿನಗಳ ಕಾಲ ಮಾಡಬೇಕು. ಹತ್ತನೇ ದಿನ ನಿಮ್ಮ ಮನೆಯ ಹತ್ರ ಯಾವುದಾದ್ರೂ ಸುತ್ತಮುತ್ತ ದೇವಿ ದೇವಸ್ಥಾನಗಳಿರುತ್ತಲ್ಲ, ದುರ್ಗಾದೇವಿನೇ ಅಂತಲ್ಲ, ಯಾವುದೇ ದೇವಿ ದೇವಸ್ಥಾನ ಇದ್ದರೂ ಕೂಡ ನೀವು ಈ ಒಂಬತ್ತು ಲವಂಗವನ್ನು ಆ ತಟ್ಟೆಯಲ್ಲಿಟ್ಟು, ಅಂದರೆ ನೀವು ಮಡ್ಲಕ್ಕಿ ಕೊಡ್ತೀರಲ್ಲ, ಆ ಮಡ್ಲಕ್ಕಿ ಆ ತಟ್ಟೆಯಲ್ಲಿ ಇಟ್ಟು ನೀವು ದೇವಸ್ಥಾನಕ್ಕೆ, ದೇವಿ ದೇವಸ್ಥಾನಕ್ಕೆ ಕೊಡಬೇಕಾಗತ್ತೆ. ಕೊಟ್ಟಲ್ಲಿ ನೀವು ಪೂಜಾರಿಯವ್ರಿಗೆ ಅವ್ರಿಗೆ ಹೇಳಬೇಕು, ನೀವು ಯಾವುದೇ ಒಂದು ವಸ್ತು ನನಗೆ ಇದರಲ್ಲಿ ವಾಪಸ್ ಕೊಡಬೇಡಿ, ಎಲ್ಲ ನಾನು ಅಮ್ಮನಿಗೆ ಅರ್ಪಣೆ ಮಾಡಿದ್ದೀನಿ ಅಂತ ನೀವು ಹೇಳಿ ಆ ಪೂರ್ತಿ ತಟ್ಟೆಯನ್ನು ನೀವು ಅಮ್ಮನಿಗೆ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಯಾವುದೇ ದೇವಿ ದೇವಸ್ಥಾನ ಇದ್ದರೂ ಪರವಾಗಿಲ್ಲ, ನೀವು ಈ ರೀತಿಯಾಗಿ ಹತ್ತನೇ ದಿನ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಟ್ಟು ನೋಡಿ, ನಿಮ್ಮ ಸಾಲಗಳಿಂದ ಮುಕ್ತಿ ಪಡಿತೀರಾ, ಅಥವಾ ನಿಮ್ಮ ಕೆಲಸದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕನ್ನೋದಾಗಲಿ, ಅಥವಾ ನೀವು ಎಷ್ಟೇ ಜನ ದುಡಿತಾ ಇದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಅದು ಕೈಯಲ್ಲಿ ನಿಲ್ಲೋದಕ್ಕೆ, ಮನೆಯಲ್ಲಿ ಸ್ವಲ್ಪ ಹಣ ಉಳಿಯೋದಕ್ಕೂ ಕೂಡ ಶುರು ಆಗ್ತಾ ಹೋಗುತ್ತೆ. ಇನ್ನು ನವರಾತ್ರಿಯಲ್ಲಿ ಎರಡನೇ ಪರಿಹಾರ ಯಾವ್ದು ಮಾಡ್ಕೊಳ್ಳೋದು ಅನ್ನೋದಾದರೆ, ಇದಕ್ಕೆ ಯಾವೆಲ್ಲ ವಸ್ತು ಬೇಕು ಅನ್ನೋದಾದರೆ ಸ್ವಲ್ಪ ಅಕ್ಷತೆ ಹಾಗೆಯೇ ಒಂದೇ ಒಂದು ಅರಿಶಿಣದ ಕೊಂಬು ಬೇಕಾಗತ್ತೆ.
ಯಾವುದಕ್ಕೋಸ್ಕರ ಇದು ಮಾಡ್ಕೊಳ್ಳೋದು ಅನ್ನೋದಾದರೆ, ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಕಳಿದ್ದಾರೆ, ವಯಸ್ಸು ಮೀರ್ತಾ ಇದೆ, ಆದರೂ ಮದುವೆ ಆಗ್ತಾ ಇಲ್ಲ, ಮದುವೆ ತುಂಬಾ ವಿಳಂಬ ಆಗ್ತಾ ಇದೆ, ನಾವು ತುಂಬಾ ಪ್ರಯತ್ನ ಪಟ್ಟರೂ ನಮಗೆ ವಿಳಂಬ ಆಗ್ತಾ ಇದೆ, ಅಥವಾ ಎಂಗೇಜ್ಮೆಂಟ್ ಆಗ್ತಾ ಇದೆ, ಮದುವೆ ತನಕ ಹೋಗ್ತಾ ಇಲ್ಲ ಅನ್ನೋರಾಗಲಿ ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಬೋದು. ಇನ್ನು ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗಿದೆ, ಒಬ್ರಿಗೆಲ್ಲ ಒಬ್ಬರು ಮನೆಯಲ್ಲಿ ಒಬ್ರಿಗಿನ್ನೇನು ಹುಷಾರಾಯಿತು ಅನ್ನೋಷ್ಟರಲ್ಲಿ ಇನ್ನೊಬ್ಬರು ಕಾಯಿಲೆ ಬೀಳ್ತಾ ಇದ್ದಾರೆ. ಈ ಥರ ಮನೇಲಿ ಯಾವಾಗಲೂ ನಮಗೆ ಅನಾರೋಗ್ಯ ಸಮಸ್ಯೆ ಇದ್ದೇ ಇರುತ್ತೆ ಅನ್ನೋದಾಗಲಿ, ಅಥವಾ ಇನ್ನು ಮೂರನೇ ಪರಿಹಾರ ಅಂದರೆ ಒಂದೇ ಅರಿಶಿಣದ ಕೊಂಬಲ್ಲಿ ನಾವು ಮೂರು ಪರಿಹಾರವನ್ನು ಮಾಡ್ಕೊಬೋದು. ನಿಮಗೆ ಯಾರ್ಯಾರು ಯಾವ ಪರಿಹಾರ ಬೇಕು ಅವರು ಅದನ್ನು ಮಾಡ್ಕೊಬೋದು. ಇನ್ನು ಮೂರನೇ ಪರಿಹಾರ ಅಂದರೆ ನಮಗೆ ಕೆಲಸ ಮುಂದೂಡ್ತಾನೆ ಇಲ್ಲ, ಅಂದರೆ ನಮಗೆ ಕೆಲಸ ತುಂಬಾ ವಿಳಂಬ ಆಗ್ತಾ ಇದೆ. ಇನ್ನು ಮನೆ ಕಟ್ತಾ ಇದ್ರಿ ಅರ್ಧಕ್ಕೆ ನಿಂತಿದೆ, ಅದು ಕೂಡ ವಿಳಂಬ ಆಗಿದೆ. ಇನ್ನು ಸೈಟಿಗೆ ಅಡ್ವಾನ್ಸ್ ಕೊಟ್ಟಿದ್ರಿ, ರಿಜಿಸ್ಟರ್ ಆಗ್ತಾ ಇಲ್ಲ. ಅಥವಾ ನಾವು ಯಾವುದೋ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕ್ತಿದ್ರಿ, ಅದೇನು ಮುಂದಕ್ಕೆ ಪ್ರೋಸೆಸ್ ಆಗ್ತಾನೇ ಇಲ್ಲ. ಅಥವಾ ಬ್ಯಾಂಕ್ ಲೋನಿಗೆ ಹಾಕ್ತಿ ಹಾಕಿದಿರಿ, ಅದು ಕೂಡ ಯಾಕೋ ಪ್ರೋಸೆಸ್ ಆಗ್ತಾನೇ ಇಲ್ಲ, ನಿಂತು ನೀರು ಹಾಕಿದೆ, ಅಂದರೆ ಅದು ಮುಂದಕ್ಕೆ ಹೋಗ್ತಾನೇ ಇಲ್ಲ ಕೆಲಸಗಳು. ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅದು ಅಲ್ಲೇ ನಿಲ್ಲುತ್ತೆ ಹೊರತು ಮುಂದಕ್ಕೆ ಹೋಗ್ತಾನೇ ಇಲ್ಲ ಅನ್ನೋರು ಕೂಡ ಈ ಪರಿಹಾರವನ್ನು ಮಾಡ್ಕೊಬೋದು. ಮೂರೂ ಕೆಲಸಕ್ಕೂ ಇದು ಪರಿಹಾರ ಮಾಡ್ಕೊಬೋದು. ಅಂದರೆ ಮನೇಲಿ ಮದುವೆ ಆಗದೆ ಇರೋ ಮಕ್ಕಳಿದ್ರೂ ಮಾಡ್ಕೊಬೋದು, ಹಾಗೆಯೇ ಯಾವುದೇ ಕೆಲಸ ಮುಂದಕ್ಕೆ ಹೋಗ್ತಾ ಇಲ್ಲ ಅಂದ್ರೂ ಮಾಡ್ಕೊಬೋದು. ಏನು ಬೇಕು ಇದಕ್ಕೆ ಅನ್ನೋದಾದರೆ ಈ ರೀತಿಯಾದ ಪ್ಲೈನ್ ಇರುವಂಥ ಅರ್ಶಿಣದ ಕೊಂಬು ತೊಗೊಬೇಡಿ, ಕೌಲು ಹೊಡೆದಿರೋಂಥ ಅರ್ಶಿಣದ ಕೊಂಬೆ ಬೇಕಾಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯ ಅರ್ಶಿಣದ ಕೊಂಬು ತೊಗೊಬೇಡಿ, ಕೌಲು ಹೊಡೆದಿರೋಂಥದ್ದು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಕೌಲು ಹೊಡೆದಿರಬೇಕು. ಇಂತಹ ಒಂದೇ ಒಂದು ಅರ್ಶಿಣದ ಕೊಂಬು ಬೇಕಾಗತ್ತೆ. ಇದನ್ನು ಯಾವ ದಿನ ಮಾಡಬೇಕು ಅನ್ನೋದಾದರೆ ನವರಾತ್ರಿಯ ಮೊದಲನೇ ದಿನ ಗುರುವಾರ ನೀವು ರಾತ್ರಿ ಸಮಯದಲ್ಲೇ ಮಾಡ್ಕೊಬೇಕು ಇದನ್ನು. ಅಂದರೆ ಆರು ಗಂಟೆ ನಂತರ ಮಾಡ್ಕೊಬೇಕಾಗತ್ತೆ. ದೇವ್ರ ಮನೇಲಿ ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಹಾಗೆ ನೆಲದ ಮೇಲೆ ಕೂತ್ಕೊಬಾರ್ದು. ನಾವು ಯಾವುದೇ ಒಂದು ಮಂತ್ರ ಹೇಳ್ಬೇಕಂದ್ರೆ ತುಂಬಾ ಶಕ್ತಿ ಇರುತ್ತೆ, ಅದಕ್ಕೋಸ್ಕರ ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಬೇಕಾಗತ್ತೆ. ಇನ್ನು ಈ ರೀತಿಯಾಗಿ ಅರಿಶಿಣದ ಕೊಂಬನ್ನು ನೀವು ಕೈಯಲ್ಲಿ ಇಟ್ಕೊಂಡು ದುರ್ಗಾ ಮಾತೆಯ ಮಂತ್ರವನ್ನು ಹೇಳ್ಕೊಬೇಕು. ನಿಮ್ಗೆ ಯಾವುದೇ ಒಂದು ದುರ್ಗಾ ಅಷ್ಟೋತ್ತರ ಬಂದರೆ ಅದನ್ನು ಹೇಳ್ಕೊಬೋದು, ಹಾಗೆಯೇ ದುರ್ಗಾ ಸ್ತೋತ್ರ ಬಂದರೆ ಅದನ್ನು ಹೇಳ್ಕೊಬೋದು, ದುರ್ಗಾ ಮಂತ್ರ ಯಾವುದು ಬಂದರೆ ಅದನ್ನು ಹೇಳ್ಕೊಬೋದು. ಯಾವುದು ಬರಲ್ಲ ಅನ್ನೋರು ನೀವು ಇಲ್ಲಿ ಕಾಣ್ತಾ ಇದ್ದಿಲ್ಲ, ಈ ಮಂತ್ರವನ್ನು ನೀವು ಒಂಬತ್ತು ಸಾರಿ ಹೇಳ್ಕೊಬೇಕಾಗತ್ತೆ. ನಿಧಾನಕ್ಕೆ ನೀಟಾಗಿ ಸ್ಪಷ್ಟವಾಗಿ ಹೇಳ್ಬೇಕು, ಯಾವುದೇ ಒಂದು ಆತ್ರ ಆತ್ರವಾಗಿ ಹೇಳ್ಬಾರ್ದು. ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ ಅಂತ ಹೇಳಿ ಒಂದು ಪ್ಲೇಟಲ್ಲಿ ಅಕ್ಷತೆ ಇಟ್ಟು ಅದರ ಮೇಲೆ ಈ ಅರಿಶಿಣದ ಕೊಂಬನ್ನು ಇಡಬೇಕಾಗತ್ತೆ. ನೀವು ತಟ್ಟೆ ಮೇಲೆ ಈ ರೀತಿಯಾಗಿ ಕೈ ಇಟ್ಕೊಂಡು ಕೂಡ ನೀವು ಈ ಮಂತ್ರವನ್ನು ಹೇಳ್ಬೋದು, ಇಲ್ಲ ಅಂತಂದರೆ ಕೈಯಲ್ಲಿ ಇಟ್ಕೊಂಡು ಕೂಡ ಈ ಮಂತ್ರವನ್ನು ಹೇಳ್ಬೋದು. ಇದನ್ನು ನೀವು ದೇವ್ರ ಮನೇಲೇ ಇಡಬೇಕಾಗತ್ತೆ ಪ್ರತಿ ದಿನನೂ. ಅಂದರೆ ನೀವು ಇದನ್ನು ಸಂಜೆ ರಾತ್ರಿ ಒಂಬತ್ತು ದಿನಗಳ ಕಾಲ ರಾತ್ರಿ ಆರು ಗಂಟೆ ನಂತರ ನೀವು ಪ್ರತಿದಿನವೂ ಕೈಯಲ್ಲಿ ಹಿಡ್ಕೊಳ್ಳೋದು, ಮಂತ್ರವನ್ನು ಹೇಳ್ಕೋದು, ಹಾಗೆಯೇ ಆ ಅರಿಶಿಣದ ಕೊಂಬನ್ನು ತಟ್ಟೆಯಲ್ಲಿಡೋದು. ಈ ರೀತಿಯಾಗಿ ಒಂಬತ್ತು ದಿನಗಳ ಆದ ನಂತರ ನೀವು ಹತ್ತನೇ ದಿನ ನೀವು ಅರಿಶಿಣದ ಕೊಂಬು ದೇವ್ರ ಮನೆಯಲ್ಲೇ ಇರಲಿ, ಹತ್ತನೇ ದಿನ ನೀವು ನಿಮ್ಮ ಮನೆ ಹತ್ರ ಯಾವುದಾದ್ರೂ ದುರ್ಗಾದೇವಿ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಮಡ್ಲಕ್ಕಿನ ಕೊಡಬೇಕಾಗತ್ತೆ. ದುರ್ಗಾದೇವಿ ದೇವಸ್ಥಾನಕ್ಕೆ ಕೊಡಬೇಕು. ನೀವು ಯಾವುದೇ ಬೇರೆ ಅಮ್ಮನವರ ದೇವಸ್ಥಾನಕ್ಕೆ ಕೊಡಬಾರ್ದು. ನಾನು ಮೊದಲನೇ ರೆಮಿಡಿ ಯಾವುದಾದ್ರೂ ಅಮ್ಮನವರ ದೇವಸ್ಥಾನಕ್ಕೆ ಕೊಡ್ಬೋದು ಅಂತ ಹೇಳಿದ್ದೆ, ಆದರೆ ಇದಕ್ಕೆ ನೀವು ದುರ್ಗಾದೇವಿಗೆ ಕೊಡಬೇಕಾಗತ್ತೆ. ನಂತರ ಮಡ್ಲಕ್ಕಿ ಹತ್ತನೇ ದಿನ ಕೊಟ್ಟು ನೀವು ಮನೆಗೆ ಬಂದಿದ್ದಾದಮೇಲೆ, ಅಂದರೆ ಮಡ್ಲಕ್ಕಿ ಕೊಟ್ಟು ಬಂದಿದ್ದಾದಮೇಲೆ ನೀವು ದೇವ್ರ ಮನೇಲಿ ಅರಿಶಿನ ಇರುತ್ತಲ್ಲ, ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕಾಗತ್ತೆ. ಪುಡಿ ಮಾಡಿ ಯಾರಿಗೆಲ್ಲ ಮದುವೆ ಆಗ್ತಾ ಇಲ್ಲ ನೋಡಿ, ಅವರು ಸ್ವಲ್ಪ ನೀವು ಸ್ನಾನದ ನೀರಿಗೆ ಒಂದೊಂದು ಚಿಟಿಕೆ ಆಗೋಷ್ಟು ನೀವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿಕೊಂಡು ಆ ಅರಿಶಿಣದ ನೀರಿನಿಂದ ಸ್ನಾನ ಮಾಡಬೇಕಾಗತ್ತೆ. ಇನ್ನು ಯಾರೆಲ್ಲ ಅನಾರೋಗ್ಯ ಸಮಸ್ಯೆ ಇರುತ್ತೆ ನೋಡಿ, ಅವರು ಬೆಳಗ್ಗೆ ನೀವು ಎದ್ದು ಆ ದಿನ ಬೆಳಗ್ಗೆ ಸಾಯಂಕಾಲ ಯಾವ ಟೈಮಲ್ಲಿ ಆದರೂ ಪರವಾಗಿಲ್ಲ, ಪ್ರತಿದಿನವೂ ಆ ಅರಿಶಿನ ಒಂದು ಚಿಟಿಕೆ ಆಗೋಷ್ಟು ನೀರಲ್ಲಿ ಹಾಕ್ಕೊಂಡು ನೀವು ಕುಡಿತಾ ಬರಬೇಕಾಗತ್ತೆ ಸ್ನೇಹಿತರೆ. ಮತ್ತು ಯಾರೆಲ್ಲ ನನಗೆ ಕೆಲಸಗಳು ಆಗ್ತಾನೇ ಇಲ್ಲ ಅನ್ನೋರು, ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಆ ಕೆಲಸ ನನಗೆ ಆಗ್ತಾ ಇಲ್ಲ ಅಂತ ಇಷ್ಟು ದಿನ ಏನು ಅಂದ್ಕೊಂಡಿದ್ರಲ್ಲ ಅಂಥವರು ಈ ಅರಿಶಿನವನ್ನು ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡಿ ಹಣೆಗೆ ತಿಲಕವಾಗಿ ನೀವು ಹಚ್ಕೊಂಡು ಹೋಗ್ಬೇಕಾಗತ್ತೆ. ಆ ಕೆಲಸ ಆಗುತ್ತೆ ಸ್ನೇಹಿತರೆ. ಮೂರು ಬಂದ ಮಕ್ಕಳಿದ್ದಾರೆ, ಮದುವೆ ವಿಳಂಬ ಆಗ್ತಾ ಇದೆ ಅನ್ನೋರು ಕೂಡ ಈ ರೆಮಿಡಿನ ಮಾಡ್ಕೊಳ್ಳಿ. ಹಾಗೇನೆ ನನಗೆ ಮನೇಲಿ ಅನಾರೋಗ್ಯ ಸಮಸ್ಯೆ ತುಂಬಾ ಇದೆ ಅನ್ನೋರು ಕೂಡ ಈ ಪರಿಹಾರವನ್ನು ಮಾಡ್ಕೊಬೋದು. ಇನ್ನು ನನಗೆ ಕೆಲಸಗಳು ಆಗ್ತಾನೆ ಇಲ್ಲ, ಅರ್ಧಕ್ಕೆ ನಿಂತಿದೆ ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಕೊಬೋದು. ಆದಷ್ಟು ಅವರೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಈಗ ಮದುವೆ ಆಗದೆ ಇರೋಂಥ ಹುಡುಗ ಹುಡುಗಿ ಮನೇಲಿದ್ದರೆ ಅವರು ಕೂಡ ಮಾಡ್ಕೊಬೋದು. ಇಲ್ಲ ಅನಾರೋಗ್ಯ ಯಾರಿಗೆ ಹೆಚ್ಚಾಗಿರುತ್ತೆ ನೋಡಿ, ಅವರೇ ಅವ್ರ ಕೈಯಾರೆ ಈ ಕೆಲಸವನ್ನು ಮಾಡಿದ್ರೆ ತುಂಬಾ ಬೇಗ ಅನ್ನೋದು ಪರಿಹಾರ ಆಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಮೂರೂ ಕೆಲಸಕ್ಕೂ ಕೂಡ ಇದು ಪರಿಹಾರ ಅಂತ ಹೇಳ್ಬೋದು. ಒಳ್ಳೆಯ ರೆಮಿಡಿ ಇದು. ಯಾಕೆಂದರೆ ನಾವು ಇನ್ನೂ ಮತ್ತೆ ಒಂದು ವರ್ಷ ಕಾಯಬೇಕಾಗತ್ತೆ. ಹಾಗಾಗಿ ಈ ವಿಜಯದಶಮಿ ಅಂತಂದರೆ ನಮಗೆ ಈಗ ನವರಾತ್ರಿ ಶುರು ಆಗಿದೆ ನೋಡಿ. ಈ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಮಾಡಿಕೊಂಡು ಹತ್ತನೇ ದಿನ ಈ ಪರಿಹಾರವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಮೂರನೇ ಪರಿಹಾರ ಯಾವುದು, ಯಾವುದಕ್ಕೋಸ್ಕರ ನಾವು ಮೂರನೇ ಪರಿಹಾರ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯಲ್ಲಿ ಮೂರನೇ ಪರಿಹಾರ ಯಾವುದಕ್ಕೋಸ್ಕರ ಮಾಡೋದು ಅನ್ನೋದಾದರೆ, ನಾನು ದುಡಿತಾನೇ ಇದ್ದೀನಿ, ಆದರೂ ನನ್ನ ಕೈಲಿ ಏನೂ ಮಾಡ್ಕೊಳಕ್ಕಾಗ್ತಾ ಇಲ್ಲ. ನನ್ನ ಜೊತೆ ದುಡಿಯೋರು ಮನೆ ಮಾಡ್ಕೊಂಡಿದ್ದಾರೆ, ಒಂದು ಗಾಡಿ ತೊಗೊಂಡಿದ್ದಾರೆ, ಒಂದು ಕಾರ್ ತೊಗೊಂಡಿದ್ದಾರೆ, ಆದರೆ ನಾನೇನೂ ಮಾಡ್ಕೊಳಕ್ಕಾಗ್ತಾಯಿಲ್ಲ. ನಾನು ಕೂಡ ಅವ್ರ ಥರನೇ ದುಡಿತಾ ಇದ್ದೀನಿ, ಆದರೂ ಯಾಕೋ ನನಗೆ ಏನೂ ಮಾಡ್ಕೊಳಕ್ಕಾಗ್ತಿಲ್ಲ, ಸ್ವಂತ ಮನೆ ಅನ್ನೋದು ತೊಗೊಳಕ್ಕಾಗ್ತಿಲ್ಲ, ಹಾಗೆಯೇ ಒಂದು ಗಾಡಿ, ಚಿಕ್ಕ ಗಾಡಿ ಅನ್ನೋದು ತೊಗೊಳಕ್ಕಾಗ್ತಿಲ್ಲ, ಒಂದು ಕಾರ್ ತೊಗೊಳಕ್ಕಾಗ್ತಿಲ್ಲ ಅಂತ ತುಂಬ ಜನ ಅಂತಿರ್ತಾರೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ಈ ನವರಾತ್ರಿಯ ಒಂಬತ್ತು ದಿನ ನಿಮ್ಮ ಮನೆ ಹತ್ರ ಏನಾದರೂ ದುರ್ಗಾದೇವಿ ದೇವಸ್ಥಾನ ಇತ್ತು ಅಂದರೆ ದುರ್ಗಾದೇವಿ ದೇವಸ್ಥಾನಕ್ಕೆ ಒಂದು ಅರ್ಧ ಲೀಟ್ರು ಅಥವಾ ಒಂದು ಲೀಟ್ರ್ ಆಗಷ್ಟು ಪ್ರತಿದಿನ ನೀವು ಒಂಬತ್ತು ದಿನಗಳ ಕಾಲ ಹಾಲನ್ನು ಕೊಡಬೇಕಾಗತ್ತೆ.
ಅಥವಾ ಒಂದು ಪಾಕೆಟ್ ಹಾಲು ಪಾಕೆಟಲ್ಲೇ ಕೊಟ್ಟರೂ ಪರವಾಗಿಲ್ಲ, ಅಥವಾ ನೀವು ಮನೆಗೆ ಬಂದು ಅದನ್ನು ಸ್ಟೀಲ್ ಪಾತ್ರೆಯಲ್ಲಿ ಕೊಟ್ಟರೂ ಪರವಾಗಿಲ್ಲ. ನೀವು ಪ್ರತಿದಿನವೂ ಕೊಡ್ತಾ ಬರಬೇಕು. ಅಥವಾ ದುರ್ಗಾದೇವಿ ದೇವಸ್ಥಾನ ಇಲ್ಲ ಅನ್ನೋರು ಅಮ್ಮನವ್ರ ದೇವಸ್ಥಾನ, ಯಾವುದೇ ಒಂದು ಹೆಣ್ಣು ದೇವರ ದೇವತೆಗಳ ದೇವಸ್ಥಾನ ಇದ್ದರೂ ಕೂಡ ನೀವು ಅರ್ಧ ಅರ್ಧ ಲೀಟ್ರು ಅಥವಾ ಒಂದು ಲೀಟ್ರು ಹಾಲನ್ನು ಕೊಟ್ಟು ನೀವು ಬರಬೇಕಂದ್ರೆ ನೀವು ಯಾವ ದೇವಸ್ಥಾನಕ್ಕೆ ಬಂದು ಹೋಗಿರ್ತೀರ ನೋಡಿ, ಅದೇ ದೇವಸ್ಥಾನಕ್ಕೆ ಹಾಲು ಕೊಟ್ಟು ಬರಬೇಕಂದ್ರೆ ಅಲ್ಲಿ ಯಾರಾದರೂ ಭಿಕ್ಷುಕರು ಇರ್ತಾರಲ್ವ, ಅಂಥವರಿಗೆ ನೀವು ನಿಮ್ಮ ಕೈಲಾದಷ್ಟು ನೀವು ಊಟವನ್ನು ಕೊಡಿ, ಒಂದು ಬಾಟ್ಲ್ ನೀರನ್ನು ಕೊಡಿ. ಯಾವುದೇ ಕಾರಣಕ್ಕೂ ಹಣವನ್ನು ಕೊಡೋಕೆ ಹೋಗಬೇಡಿ. ಅವ್ರಿಗೆ ಊಟ, ಇಡ್ಲಿ ಅಥವಾ ಊಟನೋ ನಿಮ್ಗೆ ಏನು ಆಗುತ್ತೋ ಅದನ್ನು ತೊಗೊಂಡೋಗಿ ಅವರಿಗೆ ಕೊಟ್ಟು ಒಂದು ಬಾಟ್ಲ್ ನೀರನ್ನು ಪ್ರತಿ ದಿನವೂ ಮಾಡಬೇಕು ಸ್ನೇಹಿತರೆ. ಒಂಬತ್ತು ದಿನಗಳ ಕಾಲ ನೀವು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ದುಡಿದಂಥ ಹಣದಲ್ಲಿ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಅಚೀವ್ ಮಾಡೋಕ್ಕಾಗತ್ತೆ. ಅಂದರೆ ನೀವು ಈಗ ಮನೆ ನಾನು ದುಡಿತಾ ಇದ್ದೀನಿ, ಈ ವರ್ಷದಲ್ಲಿ ನಾನು ಮನೆ ತೊಗೊಬೇಕು, ಅಥವಾ ನಾನು ದುಡಿತಾ ಇದ್ದೀನಿ, ಈ ವರ್ಷದಲ್ಲಿ ನಾನು ಒಂದು ಗಾಡಿ ತೊಗೊಬೇಕು, ಅಥವಾ ಈ ವರ್ಷದಲ್ಲಿ ನಾನು ಕಾರ್ ತೊಗೊಬೇಕು, ಈ ಥರ ಯಾವುದೇ ಒಂದು ಆಸೆ ಇದ್ದರೂ ಕೂಡ ಈಡೇರುತ್ತೆ. ಒಂಬತ್ತು ದಿನಗಳ ಕಾಲ ನೀವು ಮಾಡಬೇಕಾಗತ್ತೆ, ಪ್ರತಿ ದಿನವೂ ಮಾಡಬೇಕು. ಒಂದೇ ಟೈಮಲ್ಲಿ ಮಾಡಬೇಕು ಅಂತ ಇಲ್ಲ, ಬೆಳಗ್ಗೆ ಆದರೆ ಬೆಳಗ್ಗೆ ಹೋಗ್ಬೋದು, ಸಾಯಂಕಾಲ ಆದರೆ ಸಾಯಂಕಾಲ ಹೋಗ್ಬೋದು. ಆದಷ್ಟು ನೀವು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು. ಅಕಸ್ಮಾತ್ ದುರ್ಗಾದೇವಿ ದೇವಸ್ಥಾನ ತುಂಬ ದೂರ ಇದೆ, ಹೋಗೋಕ್ಕಾಗಲ್ಲ ಅನ್ನೋರು ನೀವು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಈ ರೀತಿಯಾಗಿ ಪ್ರತಿದಿನ ನೀವು ಹಾಲನ್ನು ಕೊಟ್ಟು ಒಂಬತ್ತು ದಿನಗಳ ಕಾಲ ಹಾಲನ್ನು ಕೊಡಬೇಕು. ಈಚೆ ಬಂದಲ್ಲಿ ಯಾರಾದರೂ ನಿರ್ಗತಿಕರಿಗೂ ಅಥವಾ ಯಾರಿಗಾದರೂ ಸಹಾಯಕ್ಕೆ ನೀವು ಊಟ ಮತ್ತು ಒಂದು ಲೀಟರ್ ನೀವು ನೀರನ್ನು ಕೊಡಬೇಕಾಗತ್ತೆ, ಒಂದು ನೀರಿನ ಬಾಟಲನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ. ಹತ್ತನೇ ದಿನ ನೀವು ಕೂಡ ಮಡ್ಲಕ್ಕಿನ ಕೊಡಬೇಕಾಗತ್ತೆ. ಅದು ದುರ್ಗಾದೇವಿ ದೇವಸ್ಥಾನಕ್ಕೇ ಕೊಡಬೇಕು. ಸ್ವಲ್ಪ ನಿಮ್ಮ ಮನೆ ಹತ್ರ ಇರಲಿ ದೂರ ಇರಲಿ, ಒಂದು ದಿನ ತಾನೇ ಹೋಗಿ ನೀವು ಮಡ್ಲಕ್ಕಿಯನ್ನು ಕೊಡಬೇಕಾಗತ್ತೆ. ಇನ್ನು ಮಡ್ಲಕ್ಕಿಗೆ ಮೂರು ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಮೂರೂ ಪರಿಹಾರಗಳನ್ನು ಯಾರೆಲ್ಲ ಮಾಡ್ತೀರಾ ನೋಡಿ ಅಂಥವ್ರು ಎಲ್ಲರೂ ನೀವು ನವರಾತ್ರಿಯ ಹತ್ತನೇ ದಿನ ನೀವು ಮಡ್ಲಕ್ಕಿಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ಹತ್ತನೇ ದಿನ ನಾವು ಮಡ್ಲಕ್ಕಿಯನ್ನು ಕೊಡಬೇಕಂದ್ರೆ ಯಾವೆಲ್ಲ ವಸ್ತುಗಳನ್ನು ಕೊಡಬೇಕು ಅನ್ನೋದಾದರೆ ನೀವು ಒಂದು ಹೊಸ ಸ್ಟೀಲ್ ತಟ್ಟೆ ತೊಗೊಳ್ಬೇಕಾಗತ್ತೆ. ಯಾವುದೇ ನಿಮ್ಮ ಮನೇಲಿರುವಂಥ ತಟ್ಟೆನ ತೊಗೊಳಕ್ಕೆ ಹೋಗ್ಬಿಡಿ, ಹೊಸದೊಂದು ಸ್ಟೀಲ್ ತಟ್ಟೆ ತೊಗೊಳ್ಳಿ. ತೊಗೊಂಡು ಮೂರು ಬೊಗಸೆ ಆಗಷ್ಟು ಅಕ್ಕಿಯನ್ನು ಹಾಕಬೇಕಾಗತ್ತೆ. ಚೆನ್ನಾಗಿರೋ ಅಕ್ಕಿಯನ್ನು ಹಾಕಿ ಮೂರು ಬೊಗಸೆ ಆಗಷ್ಟು ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ವೀಳ್ಯದೆಲೆಯನ್ನು ಇಡಬೇಕಾಗತ್ತೆ. ವೀಳ್ಯದೆಲೆ ಇಟ್ಟು ಹದಿನಾರು ಬಟ್ಟಲ ಅಡಿಕೆ, ಈಗ ಬಟ್ಟಲ ಅಡಿಕೆ ಅಂದರೆ ಅರ್ಶಿನ ಕುಂಕುಮದ ಅಂಗಡಿಯಲ್ಲೂ ಕೂಡ ನೀವು ಹೋಗಿ ಕೇಳಿದ್ರೆ ಬಟ್ಟಲ ಅಡಿಕೆ ಅಂದರೆ ಸಿಗುತ್ತೆ. ಆ ರೀತಿಯಾಗಿ ಹದಿನಾರು ಬಟ್ಟಲ ಅಡಿಕೆ ಇಡಬೇಕಾಗತ್ತೆ. ಒಂದು ಪೂರ್ಣವಾದ ತೆಂಗಿನಕಾಯಿನ ಇಡಬೇಕಾಗತ್ತೆ. ಒಂದು ಅಚ್ಚು ಬೆಲ್ಲವನ್ನು ಇಡಬೇಕಾಗತ್ತೆ. ಒಂದು ಡಜನ್ ಆಗಷ್ಟು ಕೆಂಪು ಬಳೆಗಳನ್ನು ಇಡಿ. ಹಾಗೆಯೇ ಒಂದು ಬ್ಲೌಸ್ ಪೀಸು ಕೂಡ ನೀವು ಕೆಂಪು ಬಣ್ಣದ ಬ್ಲೌಸ್ ಪೀಸನ್ನೇ ಇಡಬೇಕಾಗತ್ತೆ. ಹಾಗೆಯೇ ಒಂದು ಕೊಬ್ಬರಿ ಬಟ್ಟಲನ್ನು ಇಡಿ. ಅದರ ಜೊತೆ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಮಲ್ಲಿಗೆ ಹೂವು, ತಾವರೆ ಹೂವು ಅಥವಾ ಕೆಂಪು ರೋಸು ಈ ರೀತಿಯಾದ ಕೆಂಪು ಹೂಗಳನ್ನು ಇಡಬೇಕಾಗತ್ತೆ. ಇನ್ನು ದಕ್ಷಿಣೆ ಅಂತ ಬಂದರೆ ನೀವು ನೂರು ರೂಪಾಯಿ ಮೇಲೇ ಇಡಬೇಕು ಸ್ನೇಹಿತರೆ. ಅದ್ರ ಒಳಗಡೆ ಯಾವುದೇ ಕಾರಣಕ್ಕೂ ನೀವು ಇಡಕ್ಕೆ ಹೋಗಬೇಡಿ. ಅಂದರೆ ನೂರ ಒಂದು, ನೂರ ಎರಡು, ನೂರ ಮೂರು ಈ ರೀತಿಯಾಗಿ ನೀವು ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಈ ರೀತಿಯಾಗಿ ಇಡಕ್ಕೆ ಹೋಗಬೇಡಿ. ಇನ್ನು ಇದಕ್ಕೆ ಬಳೆ ಬಿಚ್ಚಾವಲೆ ಅಂತ ನಿಮಗೆ ಎಲ್ಲ ಕಡೆ ಸಿಗುತ್ತೆ, ಅದನ್ನೂ ಕೂಡ ಅಮ್ಮನವ್ರಿಗೆ ಕೊಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಅಮ್ಮನವರ ದೇವಸ್ಥಾನಕ್ಕೆ ಅಂದರೆ ಇದನ್ನು ದುರ್ಗಾದೇವಿ ದೇವಸ್ಥಾನಕ್ಕೆ ಕೊಡಬೇಕಾಗತ್ತೆ. ದುರ್ಗಾದೇವಿ ದೇವಸ್ಥಾನಕ್ಕೆ ಕೊಟ್ಟ ಮೇಲೆ ನೀವು ಅವ್ರಿಗೆ ಹೇಳಬೇಕು ಪುರೋಹಿತರಿಗೆ, ಇದು ಪೂರ್ತಿ ಅಮ್ಮನವ್ರಿಗೆ ತಂದಿರೋದು, ಇದರಲ್ಲಿ ಏನೂ ವಾಪಸ್ ಕೊಡಬೇಡಿ ಅಂತ ಹೇಳಿ ನೀವು ಅಮ್ಮನವ್ರಿಗೆ ಮಡ್ಲಕ್ಕಿನ ಕೊಟ್ಟು ಬರಬೇಕಾಗತ್ತೆ. ನಮಸ್ಕಾರ ಮಾಡಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಹೇಳ್ತಾ ನೀವು ಬರಬೇಕಾಗತ್ತೆ. ಅಂದರೆ ಒಂಬತ್ತು ದಿನಗಳ ಕಾಲ ನೀವು ಪೂಜೆ ಮಾಡಿ ಹತ್ತನೇ ದಿನ ನೀವು ಈ ರೀತಿಯಾಗಿ ಮಡ್ಲಕ್ಕಿಯನ್ನು ಅಮ್ಮನವ್ರಿಗೆ ಕೊಡಲೇಬೇಕು ಸ್ನೇಹಿತರೆ. ಅದರಲ್ಲೂ ನವರಾತ್ರಿಯಲ್ಲಿ ದುರ್ಗಾದೇವಿಯನ್ನು ನೀವು ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಮಾಡಿರ್ತೀರ. ಹಾಗಾಗಿ ನಾನು ಮೂರು ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮೂರು ಪರಿಹಾರಗಳನ್ನು ಮಾಡಿದವರು ಎಲ್ಲರೂ ನೀವು ಹತ್ತನೇ ದಿನ ಮಡ್ಲಕ್ಕಿಯನ್ನು ಕೊಡಲೇಬೇಕಾಗತ್ತೆ. ಅಷ್ಟು ಎಲ್ಲರೂ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇದೆ ಅಥವಾ ಮದುವೆ ವಿಳಂಬ ಆಗ್ತಾ ಇದೆ, ಮನೇಲಿ ಅನಾರೋಗ್ಯ ಸಮಸ್ಯೆ ಇದೆ, ಅಥವಾ ನಾನು ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ಬರೀ ಅರ್ಧದಲ್ಲೇ ನಿಲ್ತಾ ಇದೆ ಅನ್ನೋರಾಗಲಿ, ಅಥವಾ ನಾನು ಎಲ್ಲ ಇದೆ, ನನ್ನ ಹತ್ರ ದುಡ್ಡಿದೆ ಆದರೆ ಏನೂ ತೊಗೊಳಕ್ಕಾಗ್ತಾ ಇಲ್ಲ, ನಾನು ಚೆನ್ನಾಗೇ ದುಡಿತಾ ಇದ್ದೀನಿ ಆದರೂ ಏನೂ ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋರು ಎಲ್ಲರೂ ಈ ಕೆಲಸವನ್ನು ಮಾಡ್ಕೊಳ್ಳಿ. ಮೊದಲು ನಾವು ಶುರು ಮಾಡಬೇಕಾಗಿರೋದು ಗುರುವಾರದ ದಿನ ಮಾಡಬೇಕಾಗತ್ತೆ. ಹಾಗಾಗಿ ಗುರುವಾರದ ದಿನ ನೀವು ಸಾಯಂಕಾಲ ಯಾವ ಟೈಮಲ್ಲಿ ಬೇಕಾದರೂ ನೀವು ಆರು ಗಂಟೆ ನಂತರ ಅಥವಾ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಾರಿ ನಮಗೆ ನವರಾತ್ರಿ ದುರ್ಗಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಆಸೆಗಳನ್ನು ಪೂರೈಸಲಿ, ಎಲ್ಲರಿಗೂ ಅವರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.